ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ರಾಘವೇಂದ್ರ ಸ್ವಾಮಿಗಳು, ನಮ್ಮ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು, ರಾಘವೇಂದ್ರ ಸ್ವಾಮಿಯ ಸನ್ನಿಧಾನದಲ್ಲಿ 48 ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ವಿಶೇಷವಾಗಿರ್ತಕ್ಕಂಥ ಮೃತ್ತಿಕಾ ಬೃಂದಾವನದಲ್ಲಿ ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ಕತೆ ಬಹಳ ಅದ್ಭುತವಾಗಿ ಕೇಳಿದ್ದಾರೆ ತಾಯಿ. ರಾಯರಿಗೆ ಪ್ರತಿ ಗುರುವಾರ ಪೂಜೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಭಾಳ ಅದ್ಭುತವಾಗಿ ಕೇಳಿದ್ಯಮ್ಮ. Rayaru ನಿಂಗೆಲ್ಲ ಅನುಗ್ರಹ ಮಾಡಲಿ. ಈ ಮಾತನ್ನು ಕೇಳಿರ್ತಕ್ಕಂಥವ್ರಿಗೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನೀವು ಸಂಕಲ್ಪಪೂರ್ವಕವಾಗಿ ಪ್ರತಿ ಗುರುವಾರ ಪೂಜೆಯನ್ನು ಮಾಡಿ. ನೀವು ಏನು ಏನು ಮನಸ್ಸಲ್ಲಿ ಅನ್ಕೊಂತೀರೋ, ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ, ಅವನು ಪ್ರೇರಣೆ ಇಲ್ಲ ಅಂದರೆ ಒಂದು ಕಡ್ಡಿನೂ ಅಲಾಡಲ್ಲಂತೆ. ಅದಕ್ಕೋಸ್ಕರವಾಗಿ ನೀವು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪ್ರತಿದಿನ ಬೆಳಗ್ಗೆ ಎದ್ದು ನಿಮ್ಮ ಮನೆಯ ಮುಂದೆ ರಂಗೋಲಿಯನ್ನು ಹಾಕಿ, ತುಳಸಿ ಗಿಡ ಇದ್ದರೆ ತುಳಸಿ ಗಿಡದಲ್ಲಿ ಮುಂದೆ ರಂಗೋಲಿಯನ್ನು ಹಾಕಿ, ತದನಂತರ ಆ ತುಳಸಿಯ ಮೃತ್ತಿಕೆಯನ್ನು ಹಣೆಗೆ ಹಚ್ಚಿಕೊಳ್ಳಿ. ಹಚ್ಕೊಂಡು ಭಗವಂತನ ಸ್ಮರಣೆಯನ್ನು ಮಾಡಿ, ಸ್ನಾನವನ್ನು ಮಾಡಿ. ತಲೆಗೆ ಸ್ನಾನವನ್ನು ಮಾಡ್ತಕ್ಕಂಥವರೆಲ್ಲ ತಲೆಯನ್ನು ಒರೆಸಿಕೊಳ್ಬೇಕು ಪೂರ್ತಿ. ಆ ನೀರು ನಿಮಗೆ, ಆ ಹೆಣ್ಣು ಮಕ್ಕಳ ನೀರು ಒಂದು ತಲೆಯ ನೀರು ಸೋಕಿದರೆ ನೆಲಕ್ಕೆ ರಾಕ್ಷಸರು ಉತ್ಪತ್ತಿ ಆಗ್ತಾರೆ. ಅದಕ್ಕೋಸ್ಕರವಾಗಿ ತಲೆಯನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ, ಶುದ್ಧಿಯಾಗಿ. ತದನಂತರ ರಾಘವೇಂದ್ರ ಸ್ವಾಮಿಗಳಿಗೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ರಾಯರ ಫೋಟೋ ಆಗಿರ್ಬೋದು, ಒಂದು ವಿಗ್ರಹ ಆಗಿರ್ಬೋದು, ಏನೇ ಆಗಿರ್ಬೋದು, ನೀವು ಅಭಿಷೇಕವನ್ನು ಮಾಡಿದರೆ, ಪಂಚಾಮೃತ ಅಭಿಷೇಕವನ್ನು ಮಾಡಿದರೆ, ಏನೋ ಒಂದು ನಿಮ್ಮ ಒಂದು ಒಂದು ಹಂಚಿಕೆಗಳು ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದೆಲ್ಲ ಮಾಡಿ ರಾಯರ ಮುಂದೆ ಫೋಟೋವನ್ನು ಇಟ್ಕೊಂಡು ಮನೆಯ ಒಳಗಡೆ ರಾಯರ brundavana ಇದ್ದರೆ ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಫೋಟೋದ ಮುಂದೆ ರಂಗೋಲಿಯನ್ನು ಹಾಕಿ, ಸಂಕಲ್ಪಪೂರ್ವಕವಾಗಿ ರಂಗೋಲಿಯನ್ನು ಹಾಕಿ, ಎರಡು ದೀಪವನ್ನು ಹಚ್ಚಿ, ತುಪ್ಪ ದೀಪವಿದ್ದರೆ ತುಪ್ಪ ದೀಪವನ್ನು ಹಚ್ಚಿ, ಇಲ್ಲದಿದ್ದರೆ ಎಣ್ಣೆ ದೀಪವನ್ನು ಹಚ್ಚಿ, ರಾಯರಿಗೆ ಹೂವು ಒಂದು ಹೂವು ಇದ್ದರೆ ಇಡಿ, ಇಲ್ಲದಿದ್ದರೆ ತುಳಸಿ ಆದರೆ ಇಡಿ ಒಂದು. ಇಲ್ಲ ನಿಮ್ಗೆ ಅದೂ ಸಿಕ್ಕಿಲ್ಲ ಅಂದಾಗ ಒಂದು ತುಳಸಿ ಕಡ್ಡಿ ಬರುತ್ತೆ. ಅದಕ್ಕೋಸ್ಕರವಾಗಿ ಅದೇನಪ್ಪ ಅಂತ ಹೇಳಿದ್ರೆ, ಆ ತುಳಸಿಯ ಒಂದು ಬೇರಿರುತ್ತೆ, ಆ ಬೇರನ್ನು ತಗೊಂಡೋಗಿ ಇಡಿ, ಪರವಾಗಿಲ್ಲ. ಆ ಇಟ್ಟಾಗ ನಿಮಗೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಆದ ತದನಂತರ ಆ ಸುತ್ತು ಒಂದು ಪ್ರದಕ್ಷಿಣೆಯ ನಮಸ್ಕಾರವನ್ನು ಮಾಡಿ. ನಿಮ್ಮ ಮನೆಯಲ್ಲೇ ಫೋಟೋವನ್ನು ಇಟ್ಟು ಒಂದು ತೆಂಗಿನಕಾಯಿ ಇಟ್ಕೊಂಡು ನಿಮ್ಮ ಸಂಕಲ್ಪಪೂರ್ವಕವಾಗಿ ಈ ದಿನ ವಿಶೇಷವಾಗಿರ್ತಕ್ಕಂಥ ದಿನ, ಭಗವಂತ ನೀನು ಕೊಟ್ಟಿರ್ತಕ್ಕಂಥ ನನಗೆ ಈ ದೇಹವನ್ನು ನಿನ್ನಗೆಗೋಸ್ಕರವಾಗಿ ನಾನು ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ನನಗೆ ಕೊಟ್ಟಿದ್ಯಾ ಭಗವಂತ. ನಾ ಕರ್ತ ಹರಿಕರ್ತಾಹ ಅಂದ್ಕೊಂಡು ನಾನೇನೂ ಮಾಡ್ತಾ ಇಲ್ಲ ಭಗವಂತ, ನೀನು ನನ್ನಲ್ಲಿ ನಿಂತು ಈ ಸೇವೆಯನ್ನು ಮಾಡಿಸ್ತಾ ಇದೀಯೋ ಅಂತೇಳಿ ಸೇವೆಯನ್ನು ಮಾಡಿ, ಪ್ರದಕ್ಷಿಣೆಯನ್ನು ಮಾಡಿ. ನಿಮಗೆ ಎಷ್ಟು ಕೈಲಾಗುತ್ತೋ ಅಷ್ಟು ಪ್ರದಕ್ಷಿಣೆಯನ್ನು ಮನೆಯಲ್ಲೇ ಮಾಡಿ. 21 ಮಾಡಿ, 48 ಮಾಡಿ, 19 ಮಾಡಿ, 11 ಮಾಡಿ, 3 ನಮಸ್ಕಾರವನ್ನು ಹಾಕಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಮಸ್ಕಾರವನ್ನು ಹಾಕಿ. ಆ ನಮಸ್ಕಾರವನ್ನು ಹಾಕಿಬೇಕಾದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನರಸಿಂಹದೇವರೇ, ಅವರನ್ನು ನೆನೆಸ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನೀವು ಯಾವ ರೀತಿಯಾಗಿ ರಾಯರಿಗೆ ಪೂಜೆಯನ್ನು ಮಾಡ್ತೀರೋ, ಸುಮ್ಮನೆ ಹೂವು ತಂದಾಕಿ ಏನೋ ಒಂದು ಮಾಡೋದಲ್ಲ ಮುಖ್ಯ, ಮನಸ್ಸಲ್ಲಿರ್ತಕ್ಕಂಥ, ದೇಹದಲ್ಲಿರ್ತಕ್ಕಂಥ, ಆ ಒಳಗಡೆ ಅಂತರಂಗದಲ್ಲಿರ್ತಕ್ಕಂಥ ಭಗವಂತನನ್ನು ನೋಡ್ಬೇಕು ನೀವು. ಆ ನೋಡಿ ಪೂಜೆಯನ್ನು ಮಾಡಿ, ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ ರಾಯರಿಗೆ. ಆ ಭಕ್ತಿಗೆ ಭಗವಂತ ಏನು ಮಾಡ್ತಾನೆ? ಮಲಗಿ ಪರಮ ಧರದಿ ಪಾಳಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ, ಒಲಿದರೆ ತನ್ನವರನು ಹಡೆಗಳಿಗೆ ಬಿಟ್ಟಗಲನು ರಮಾದವನ ಒಲಿಸದರಿಯದೆ ಪಾಮರರು ಬಳಲುವರು ಭವದೊಳಗೆ ಅಂತ ಗುರುಗಳು ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಮನೆಗೆ ಬಂದು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ ಅವರು. ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಹೆಜ್ಜೆ ನಮಸ್ಕಾರ ಹಾಕಬೇಕು ಅಂತಿರುತ್ತೆ. ಆದರೆ ಅಲ್ಲಿ ಎಷ್ಟು ಇರುತ್ತೋ ಅದಕ್ಕೆ ಹೆಜ್ಜೆ ನಮಸ್ಕಾರ ಹಾಕಿ. ಯಾಕೆ ಹೆಜ್ಜೆ ನಮಸ್ಕಾರ ಹಾಕಿದ್ರೆ ಫಲ ಸಿಗುತ್ತೆ? ಹೆಣ್ಣು ಮಕ್ಕಳಿಗೆ ದೇವರು ಹೇಳ್ತಾರಂತೆ, ಭಗವಂತನ Rayaru ಕೇಳ್ತಾರಂತೆ ಲಕ್ಷ್ಮೀದೇವಿಯಿಂದ ಕರಿಬೇಕಾದರೆ ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮೀದೇವಿಯನ್ನು ಕರಿತೀರಿ. ಯಾವ ರೀತಿ ಕರಿತೀರಿ ಅಂದರೆ, ತಾಯಿ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಸರ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ತಾಯಿ, ನೀನು ಬರ್ಬೇಕಾದ್ರೆ ಹಂಗೆ ಬರಬೇಡಮ್ಮ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಿಧಾನಕ್ಕೆ ಬಾಮ್ಮ ತಾಯಿ. ನಮ್ಮ ಮನೆಯನ್ನು ನೀನೇ ಅನುಗ್ರಹ ಮಾಡಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ದುಷ್ಟಶಕ್ತಿಗಳನ್ನು ಕಳೆದು ಒಳ್ಳೆ ಜ್ಞಾನವನ್ನು ಕೊಟ್ಟು ಒಳ್ಳೆ ಸಂಪತ್ತನ್ನು ಕೊಟ್ಟು ನಮ್ಮನ್ನು ಉದ್ಧಾರ ಮಾಡಮ್ಮ ಅಂತ ಹೇಳ್ಬೇಕಂತೆ. ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಹೋಗಿ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಕೊಟ್ಟು, ನಮಗೆ ಒಳ್ಳೆ ಆರೋಗ್ಯವನ್ನು ಕೊಟ್ಟು, ಒಳ್ಳೆ ಭಾಗ್ಯವನ್ನು ಕೊಟ್ಟು, ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ನೀನೇ ಉದ್ಧಾರ ಮಾಡಪ್ಪ ರಾಘವೇಂದ್ರ ಅಂದಾಗ ಆ ಹೆಜ್ಜೆ ನಮಸ್ಕಾರದಲ್ಲಿ ಭಾಳ ಬಲ ಇರ್ತಕ್ಕಂಥ ಭಾಗ್ಯ ಇರ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ನಮಸ್ಕಾರವನ್ನು ಮಾಡಿದಾಗ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ನಮಗೆಲ್ಲರಿಗೂ ಇದೆ ಅಂತೇಳಿ. ರಾಯರೇ ಏನು ಮಾಡ್ತಾರೆ ಅಂದರೆ ನೀನೇನು ಕೊಟ್ಟರು ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರಂತೆ. ಆದರೆ ಅದನ್ನೇ ಅರ್ಥ ಮಾಡ್ಕೊಬೇಕು, ರಾಯರಿಗೆ ಅತಿ ವಿಶೇಷವಾಗಿ ನಮಸ್ಕಾರ, ಅನ್ನದಾನ ಇಂಥವೆಲ್ಲ ಮಾಡಿದಾಗ ಆ ಗುರುಗಳು ವಿಶೇಷವಾಗಿ ನಿಮ್ಮನ್ನೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಆ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರ ಮನೆಯಲ್ಲಿ ಪ್ರತಿ ಗುರುವಾರ, ಅದಕ್ಕೆ ದಾಸರು ಹೇಳ್ತಾರೆ, ನಮ್ಮ ರಾಘವೇಂದ್ರ ಸ್ವಾಮಿಗಳಲ್ಲಿ ವಿಶೇಷವಾಗಿ ಹೇಳ್ತಾರಂತೆ, ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಗುರುವಾರದೊತ್ತು ಕೇಳ್ತೀರ ನಾವು, ನಾವೇನು ಇಲ್ಲ ಭಗವಂತ ನೀನೇ ಬರಬೇಕು ಅಂತ ಹೇಳ್ತಾರೆ ರಾಯರನ್ನ. ಹಿಂದೆ ಮುಂದಿಲ್ಲೆನಗೆ ಈ ಗತಿ ಎಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿಸಲ್ಲ ಕರ ಪಿಡಿದಂದ ಕಂದ ಮುಕುಂದ ಬಂದೋ ಬಾರೋ ಗುರು ರಾಘವೇಂದ್ರ. ಸೇವಕನೆಲೋ ನಾನು ಧಾರಿಸಿ ಬಂದೆನು ಸೇವೆಯೊಳಗೆ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವ ಸೇವಕ ಭಾವವೀಯುತ ಗಾವು ಮಾಡದ ಪರಯ ದೊರೆಯೊಳು ಪಾವನಾತ್ಮಕ ಪಾವ ಕರುಣೇ. ಎಲ್ಲ ಸೇವಕನಪ್ಪ ನಾನು, ನಿನ್ನ ಸೇವೆ ಮಾಡ್ತಕ್ಕಂಥ ಭಾಗ್ಯ ನನಗೆ ಕೊಡೋ. ಈ ಸೇವೆಯಿಂದ ನಮ್ಮ ಮಕ್ಕಳಿಗೆ, ನನ್ನ ಗಂಡನಿಗೆ, ನನ್ನ ಹೆಂಡತಿಗೆ, ನನ್ನ ಮೊಮ್ಮಕ್ಕಳಿಗೆ ಪ್ರತಿಯೊಬ್ಬರೂ ಉದ್ಧಾರ ಮಾಡೋ, ನಮ್ಮ ಕುಟುಂಬವೆಲ್ಲ ಉದ್ಧಾರ ಮಾಡೋ, ನೀನೇ ಮಾಡಬೇಕು ಅಂತ ಕೇಳಿದಾಗ Rayaru ತಕ್ಷಣ ಹೊರ ಕೊಟ್ಬಿಡ್ತಾರೆ, ಬಾ ಉದ್ಧಾರ ಆಗ್ಬಿಟ್ಟೆ ನೀನು ಅಂತ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಯಾರು ಮಾಡ್ತೀರಾ, ಯಾರು ಅನುಗ್ರಹ ನಿಮ್ಮ ರಾಯರ ಹೆಸರು ಹೇಳ್ತೀರಾ, ಅವ್ರನ್ನೆಲ್ಲರನ್ನೂ ರಾಘವೇಂದ್ರ ಸ್ವಾಮಿಗಳು ಮೋಕ್ಷವನ್ನು ಕೊಡ್ತಕ್ಕಂಥವ್ರಾಗ್ತಾರಂತವರು. ಅದಕ್ಕೋಸ್ಕರವಾಗಿ ಆ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ನಿಂತು ಪ್ರತಿಯೊಬ್ಬರನ್ನು ನರಸಿಂಹದೇವರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹದಿಂದ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರನ್ನೂ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥವ್ರು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವನಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳಿಂದ ಗುರುಗಳು ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೂಡ ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡಿ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।